ಹಾಂ,
ಹುಷಾರಾಗಿ ಹೋಗಿ, ಅಲ್ಲಿ ಅಪ್ಪಿದೆ ಸಖತ್ತು.
ಯಾಕೋ ನೋಡ್ತಿದ್ರೆ ಭಾರಿ ಡೆಡ್ಲಿ ಇದೆ ಅನ್ಸುತ್ತೆ ಈ off roading. Finally it's right time. ನಾನಿವತ್ತು ಎಲ್ಲಿ ಹೋಗ್ತಿದ್ದೀನಪ್ಪ ಅಂದರೆ ಇಲ್ಲಿ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ. ಶಿವಮೊಗ್ಗದಲ್ಲಿ ಸವಳಂಗ ವಿಂಡ್ ಮಿಲ್ ಅಂತ ಇದೆ, ಅಲ್ಲಿ ಒಳ್ಳೆ offroading ಟ್ರಯಲ್ ಇದೆ ಅಂತ ಹೇಳಿದ್ರು ಯಾರೋ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ 32 ಕಿಲೋಮೀಟರ್ಸ್ ಇದೆ. ಗಾಡಿ ವಾರ್ಮ್ ಅಪ್ ಎಲ್ಲ ಆಯಿತು. ಟೈಮ್ ಇವಾಗ 10:30 ಆಗಿದೆ. ನೋಡೋಣ 32 ಕಿಲೋಮೀಟರ್ಸ್ ಕವರ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ ಅಂತ. ಇಲ್ಲಿ 51 ಮಿನಿಟ್ ಅಂತ ತೋರಿಸ್ತಾ ಇದೆ. ಆಫ್ ರೋಡಿಂಗಿಗೆ ಎಲ್ಲಿ ಹೋಗಬೇಕು ಅಂತ ನಂಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಏನೇ ಗೊತ್ತಾಗೋದು. ಇವಾಗ ಟ್ರಾಫಿಕ್ ಲೈಟಲ್ಲಿ ನಿಂತೀನಿ. ಸುಮಾರು ದಿನದಿಂದ ರೈಡ್ ಹೋಗ್ಬೇಕು, ರೈಡ್ ಹೋಗಬೇಕು ಅಂತ ಅನ್ಕೊಂತಿದ್ದೆ. ಯಾವುದು ಒಳ್ಳೆ ಲೊಕೇಶನ್ನೇ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಇರೋ ಸಿಚುವೇಶನ್ನಿಗೆ ತುಂಬ ಲಾಂಗ್ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಹತ್ತಿರದಲ್ಲಿ ಏನಾದ್ರು ಇದೆಯಾ ಅಂತ ಸರ್ಚ್ ಮಾಡ್ತಾ ಇದ್ದೆ. ಅವಾಗ ಕ್ಲಾಸ್ಮೇಟ್ ಒಬ್ರು ಇಂಥ ಒಂದು ಲೊಕೇಶನ್ ಇದೆ ಅಂದರು. ಅವರು ಬರೋರು ಇದ್ರು ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದರೆ ಏನೋ ಕಾರಣದಿಂದ ಅವ್ರ ಮನೇಲಿ ಏನೋ ವರ್ಕ್ ನಡೀತಿತ್ತಂತೆ, ಅದಕ್ಕೋಸ್ಕರ ಅವರು ಇವತ್ತು ಬಂದಿಲ್ಲ. ನೋ ಇಶ್ಯೂ. ನನಗಂತೂ ಗೊತ್ತಿಲ್ಲ ಎಲ್ಲಿಂದ ಹೋಗಬೇಕು, ಹೆಂಗೆ ಹೋಗಬೇಕು ಅಂತ. ಅಲ್ಲಿ offroading ಹೋಗಬೇಕು ಅಂದರೆ ಯಾವ ರೋಡಿಗೆ ಹೋಗ್ಬೇಕಂತಲೂ ಗೊತ್ತಿಲ್ಲ. ಅಲ್ಲಿ ಹೋಗ್ಬಿಟ್ಟೆ ನಾನು ಕಂಡುಹಿಡಿಯಬೇಕಷ್ಟೇ. ಇಲ್ಲಿ ಯಾಕೆ ನಿಲ್ಲಿಸ್ದೆ ಅಂದರೆ ಇದು ಗದ್ದೆಯಲ್ಲಿ ಫುಲ್ಲು ಹೂವು ಹಾಕಿದ್ದಾರೆ. ಸೇವಂತಿಗೆ, ಮೇ ಬಿ ಸೇವಂತಿಗೆನ ಅಥವಾ ಬೇರೆನೂ ಇರ್ಬೋದು, ಗೊತ್ತಿಲ್ಲ. ಇವಾಗ ಸ್ವಲ್ಪ ಹತ್ತಿರ ಬಂದೆ, ನಿಮಗೆ ಕಾಣಿಸ್ತಿರ್ಬೋದು ಇವಾಗ ವಿಂಡ್ ಮಿಲ್ಸು ನೋಡಿ, ಫುಲ್ ವಿಂಡ್ ಮಿಲ್ಸ್ ಇದೆ. ವೈಡ್ ಆ್ಯಂಗಲಲ್ಲಿ ಸೂಪರ್ ವೈಡ್ ಆ್ಯಂಗಲ್ ಇದೆ ಆ್ಯಕ್ಚುಲಿ ಗೋಪುರ, ಹಾಗಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ಬಟ್ ನನಗೆ ಇಲ್ಲಿ ಫುಲ್ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಮಂಜು ಮಂಜಾಗಿ ಕಾಣಿಸ್ತಾ ಇಲ್ಲ. ಲೊಕೇಶನ್ ಅಲ್ಟಿ ಇದೆ ಗುರು, ಇಲ್ಲಿ ಒಂದ್ಸಲ ಹೋಗಿ ಬರೋಣ, ಸಖತ್ತಾಗಿ ಕಾಣಿಸುತ್ತೆ. ಹೆಂಗೆ ಕಾಣ್ತದೆ ನೋಡಿ ಇಲ್ಲಿಂದ, ಸೂಪರ್ ಆಗಿದೆ. ಈ ರೋಡಲ್ಲ ಇದು, ಬಟ್ ಈ ಲೊಕೇಶನ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ರೈಟ್ ಸೈಡಲ್ಲಿ ಫುಲ್ಲು ಗ್ರೀನರಿ, ಲೆಫ್ಟ್ ಸೈಡಲ್ಲಿ ಫುಲ್ಲು ಕೆರೆ, ಸ್ಟ್ರೈಟಾಗಿ ನೋಡಿದ್ರೆ ವಿಂಡ್ ಮಿಲ್ಸು. ಇದಿನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಏರಿಯಾ. ನಾ ಆ್ಯಕ್ಚುಲಿ ರೈಟ್ ಸೈಡಿಗೆ ಮಣ್ಣು ರೋಡಲ್ಲಿ ಹೋಗಬೇಕಿತ್ತು, ಬಟ್ ಸಿಮೆಂಟ್ ರೋಡ್ ನೋಡಿಬಿಟ್ಟು ಹಿಂಗೆ ಹೋಗಬೇಕು ಅಂತ ಅಂದ್ಕೊಂಡೆ. ಬಟ್ ಇದು ದೇವಸ್ಥಾನಕ್ಕೆ ಇರುವಂಥ ರೋಡು. ಮ್ಯಾಪಲ್ಲಿ ತೋರಿಸ್ತು ರೈಟ್ ಸೈಡಿಗೆ ಹೋಗಬೇಕು ಅಂತ, ಬಟ್ ನನಗೆ ಕನ್ಫರ್ಮೇಷನ್ ಇದ್ದಿಲ್ಲ. ಹಾಗಾಗಿ ಹೋಗಿ ನೋಡ್ಕೊಂಬರೋಣ ಅಂತಲೇ ಬಂದೆ. ನಾ ಹಿಂಗಿಂದ ಬಂದಿದ್ದು, ಹೀಗೆ ಹೋಗಬೇಕು. ಮಣ್ಣು ರೋಡ್ ಸ್ಟಾರ್ಟ್ ಆಗತ್ತೆ ಇಲ್ಲಿಂದ. ಇದು ಸಿಮೆಂಟ್ ರೋಡಿಗೆ ಹೋಗಬೇಡಿ, ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಹೋಗಿ ಬೇಕಾದ್ರೆ ನೋಡ್ಕೊಂಡ್ ಬರ್ಬೋದು. ಚೆನ್ನಾಗಿದೆ ದೇವಸ್ಥಾನನು. Okay, let's go. GoPro please ಕೈ ಕೊಡ್ಬೇಡ ಗುರುವೆ. ಇಲ್ಲಿಂದ 7 ಕಿಲೋಮೀಟ್ರ್ ಇದೆಯಂತೆ. ಲೋಕಲ್ ಅವ್ರನ್ನ ಕೇಳಿ ಕನ್ಫರ್ಮ್ ಮಾಡ್ಕೊಂಡು ಎಷ್ಟು ಕಿಲೋಮೀಟ್ರ್ ಇದೆ ಅಂತ. ಫುಲ್ಲು ವಿಂಡ್ ಮಿಲ್ ತನಕನೂ ಹೋಗ್ಬೋದಂತೆ. ಎಲ್ಲ ಲೆಫ್ಟ್ ಹೋಗ್ಬೇಕು ಅಂದ್ರಲ್ಲ ಗುರು.
ಸೊ ನೋಡೋಣ ಎಂತ ಇದೆ ಅಂತ. ಬ್ಯಾರಿಕೇಡ್ ಹಾಕಿದಾರಲ್ಲ ಇಲ್ಲಿ. ಓಕೆ, ಅದೇ ದೇವಸ್ಥಾನ ಕಾಣಿಸ್ತಿದೆಯಲ್ಲ ನಿಮಗೆ. ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಮೋಸ್ಟ್ಲಿ ಇದು ಟ್ರಕ್ಸ್ಗಳಿಗೆ ಹೋಗೋಕ್ಕೆ ಮಾತ್ರ ದಾರಿ ಅನಿಸುತ್ತೆ, ವಿಂಡ್ ಮಿಲ್ಲಿಗೆ ಹೋಗೋರಿಗೆ, ವಿಂಡ್ ಮಿಲ್ಲಲ್ಲಿ ವರ್ಕ್ ಮಾಡೋರಿಗೆ. ಸೊ ಲೋಕಲ್ ಅವ್ರು ಹೇಳಿದರು ಲೆಫ್ಟ್ ಸೈಡ್ ತೊಗೊಳ್ಳಿ, ಸ್ಟ್ರೈಟ್ ಹೋಗಬೇಡಿ ಅಂತ. ನಾನು ಜಸ್ಟ್ ಏನಿದೆ ಅಂತ ನೋಡ್ಕೊಂಬರಕ್ಕಂತ ಬಂದೆ.
In 200 meters, turn left.
ಹೀಗೆ ಹೋಗ್ಬೇಕಾ? ಅಲ್ಲಿ ಬ್ಯಾರಿಕೇಡ್ ಹಾಕಿದಾರಲ್ಲ. ಹೌದಾ, ಹೋಗ್ಬೋದಲ್ಲ? ಹಾಂ ಹಾಂ ಸರಿ, thanks. ಹಾಂ, Malnad King Riders
In 150 meters,
YouTube channel name ಕೇಳ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿಸ್ಬರೋಣ.
200 meters, turn left.
Malnad King Riders. ಹಾಂ ಹಾಂ ಹಾಂ. ಇವನ್ ಸೈಕ್ಲಿಂಗ್ ಮಾಡೋಕೆ ಬಂದಿದ್ದಾರಾ ಇಲ್ಲಿ?
ಇಲ್ಲ, ಶಿವಮೊಗ್ಗದಿಂದ ಬಂದ್ವಿ.
ಸೈಕಲಲ್ಲಿ ಹಸ್ಕೊಂಡೋದ್ರ ಮೇಲ್ಗಡೆ
ಹಾ, ಹೋದ್ವಿ, ಬಟ್ ಇನ್ನ ದೂರ ಇದೆ, ಅದಕ್ಕೆ ವಾಪಸ್ ಬಂದ್ಬಿಟ್ವಿ.
7 ಕಿಲೋಮೀಟ್ರ್ ಇದೆಯಂತಲ್ಲ? ಹಾಂ ಹಾಂ ಹಾಂ, ಹೌದೌದು, ಅದೇ.
ಇದೆ ಅಲ್ವಾ 1.1.
ಗ್ರೇಟ್, ಸೈಕಲಲ್ಲಿ ಬಂದಿದ್ದೀರಲ್ಲ ಮಸ್ತು.
ಸರಿ ಆಯ್ತು.
ಓಕೆ, ಹಾಂ, ಓಕೆ, ಬಾಯ್. ನಾವೆಲ್ಲ ಬೈಕಲ್ಲಿ ಬಂದರೆ offroading ಮಾಡೋಕೆ ಅವ್ರು ಸೈಕಲಲ್ಲಿ ಬಂದಿದ್ದಾರೆ. ಅಲ್ಟಿ ಮಾತ್ರ ಬೈಕೇ ಒದ್ದಾಡತ್ತಿಲ್ಲಿ. ಇಲ್ಲೇನೋ ಜಸ್ಟ್ ಎತ್ತಿದ್ರೆ ಸಾಕು, ಓಪನ್ ಮಾಡ್ಕೊಂಡು ಹೋಗ್ಬೋದು ಅಂದರು. ಓಕೆ, ಎತ್ತೋಣ ನೋಡೋಣ. ಇದೆ ಅನ್ಸುತ್ತೆ, ಇದಲ್ವಾ? ಅಲ್ಲ, ಎಕ್ಸ್ಕ್ಯೂಸ್ ಮೀ. ಓಕೆ, ಇಲ್ಲಿದೆ. ಹಿಂಗ ಯಾವ ಥರ ಗುರು ಇದು? ಓಕೆ, ಹಿಂಗಿಟ್ಟುಬಿಟ್ಟು ಹಂಗಿಂದ ಗಾಡಿ ತೊಗೊಂಡೋಣ. ಮಸ್ತಿದೆ ಮಾತ್ರ ಇದು. ಸಮಥಿಂಗ್ ಯೂನಿಕ್ ಮಾಡ್ತಾಯಿದ್ದೀನಿ, ನೈಸ್ ಫೀಲಿಂಗ್. I I ಬೀಳ್ತಿದ್ದೆ ಈಗ. ಓಕೆ, ಗೇಟ್ ಹಾಕಿ ಬರೋಣ. ಓಕೆ, ಹಾಂ
ಹುಷಾರಾಗಿ ಹೋಗಿ, ಅಲ್ಲಿ ಅಪ್ಪಿದೆ ಸಖತ್ತು.
ಹಾಂ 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 ಸರಿ, thanks ಕಣ. ಪಾಪ ಹುಡುಗರು ತುಂಬ ಅಪ್ಪಿದೆ, ಹುಷಾರಾಗಿ ಹೋಗಿ ಅಂತ ಹೇಳಕ್ಕೆ ಬಂದಿದ್ದಾರೆ. ಯಾಕೋ ನೋಡ್ತಿದ್ರೆ ಭಾರಿ ಡೆಡ್ಲಿ ಇದೆ ಅನ್ಸುತ್ತೆ ಈ offroading. ನೋಡೇ ಬಿಡೋಣ.
ಔಚ್ ಔಚ್. ವಾಟರ್ ತರಬೇಕಿತ್ತು, ಫುಲ್ಲು ಸುಸ್ತಾಗೋದು ಮಾತ್ರ ಇಲ್ಲಿ. ಅಲ್ಟಿ ಮಾತ್ರ. ಓಕೆ, ಥರ್ಡ್ ಗೇರಲ್ಲಿ ಮಸ್ತಾಗಿ ಹೋಗುತ್ತೆ, ಸುಮ್ಮನೆ ಎಳ್ಕೊಂಡು ಹೋಗ್ತಾ ಇರಿ. ನೋಡಿ ವಿಂಡ್ ಮಿಲ್ ಕಾಣಿಸ್ತಾ ಇದೆ, ಆಪ್ರೇಟಿಂಗಲ್ಲಿಲ್ಲ, ಬಟ್ ನೋಡೋಣ. ವಾಟರ್ ಬಾಟ್ಲಿ ತರಬೇಕಿತ್ತು ಗುರುವೇ. ಅಯ್ಯಪ್ಪ, ಭಾರಿ ಹೊಡಿತಿದೆ ಕೈಗೆ. ನೋಡಿ ಇಲ್ಲೇ ಕಾಣಿಸ್ತಾ ಇದೆ ವಿಂಡ್ ಮಿಲ್ಲು. ಔಚ್. offroading ಗಾಡಿ ತಂದರೆ ಮಾತ್ರ ಇಲ್ಲಿ ಅಲ್ಟಿಮೇಟ್ ಫೀಲಿಂಗ್. ಔಚ್. ಫುಲ್ಲು ಗಾಡೀಲಿ ಹಾರಿದೆ. ಏನು ಗುರು ಅಲ್ಲಿ ಏನೋ ಕಟ್ಟಿಂಗ್ ಮಾಡಿದ್ದಾರೆ, ಹಂಗಿಂದ ಹೋಗ್ಬೇಕಾ ಏನು ಕತೆ? Ouch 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 ouch. ಎಲ್ಲಿಗೆ ಮಸ್ತು offroading ಗಾಡಿ ತನ್ನಿ, ಮಸ್ತಾಗಿರುತ್ತೆ ಓಡ್ಸೋಕ್ಕೆ. ನಾರ್ಮಲ್ ಗಾಡಿನೂ ಬರುತ್ತೆ, ಬಟ್ ರಿಪೇರಿಗೆ ರೆಡಿ ಆಗಿರೋ ಸಸ್ಪೆನ್ಷನ್ ಚೇಂಜ್ ಮಾಡ್ಸೋಕ್ಕೆ. ಸಸ್ಪೆನ್ಷನ್ ಸೀಲಿಂಗ್ ಒಡೆದು ಪುಡಿ ಪುಡಿ ಆಗತ್ತೆ, ಅಷ್ಟು ರಫ್ ಆಗಿದೆ ಟೆರೇನು.
ಔಚ್ ಔಚ್. ಏನಿದೆ ಗುರು ಇಲ್ಲಿ? Okay, city view. ಇದೇನು ಬೆಂಕಿ ಹಾಕ್ಬಿಟ್ಟವ್ರೆ? ಯಾರೋ ಹಾಕಿರೋದಾ ಅಥವಾ ಅದಾಗೆ ಹತ್ಕೊಂಡಿರೋದಾ? ಯಾಕೋ ನೋಡ್ತಾ ಇದ್ರೆ ಯಾರೋ ಹಚ್ಚಿರೋದು. ಇರಲಿ. ಹಾಂ ಸರ್, ಮೇಗಡೆ ಸರ್.
ಎಲ್ಲಿ ಹೋಗ್ತಿದ್ಯಪ್ಪ? ಇಲ್ಲ ಕಣ, ಇಲ್ಲಿ ಫೈರ್ ಅಲರ್ಟ್ ಬರ್ತೈತಿ, ಫೈರ್ ಅಲರ್ಟ್ ಬರ್ತೈತಿ.
ಹಾಂ ಹಾಂ ಹಾಂ
ಪರ್ಮಿಷನ್ ಇಲ್ಲ ಮ್ಯಾಕ್ ಹೋಗಕ್ಕೆ.
ಪಟ್ಟ ಹೋಗ್ಬರ್ತೀನಿ ಸರ್.
ಇಲ್ಲ ಇಲ್ಲ, ಪರ್ಮಿಷನ್ ಇಲ್ಲಪ್ಪ.
ಇಲ್ಲೇ ಶಿವಮೊಗ್ಗನೇ.
ಇಲ್ಲ, ಪರ್ಮಿಷನ್ ಇಲ್ಲ. ಅಲ್ಲಿ ಗೇಟ್ ಹಾಕಿ ನೋಡಿಯಾ?
ಹ್ಞೂ,
ಈಗ ಅವಾಗ್ಲಿಂದ ಇಲ್ಲ ಈಗ.
ವೀಡಿಯೋಗೋಸ್ಕರ ಬಂದಿರೋ, ಪಟ್ಟ ಹೋಗ್ಬರ್ತೀನಿ.
ಜಾಸ್ತಿ ಇದು ಎಲ್ಲಿ ಬೇಕಾದ್ರೆ ನಿಂಗೆ ಬೆಂಕಿ ಬೀಳ್ತೈತಿ.
ಹಾಂ ಹಾಂ,
ತುಂಬ ಸಮಸ್ಯೆ ಅದಲ್ಲ. ಎಷ್ಟು ಜನ ಬರ್ತೀರಿ?
ಒಬ್ಬನೇ ಸರ್.
ಬೇಗ ಬರೋಕೆ.
ಓಕೆ ಸರ್, ಪಕ್ಕ. Thank you sir. ಹ್ಞೂ, ಪರ್ಮಿಷನ್ ಇಲ್ಲ ಅಂದಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬಿಟ್ಟಾರೆ. ಹ್ಞೂ, ಒಂದ್ಸಲ ಭಯ ಆಗೋಯ್ತು, ಇಲ್ಲ ಅಂದ್ಬಿಟ್ರು ಪರ್ಮಿಷನ್ನು. ಒಬ್ಬನೇ ಅಂತ ಅಂದಿದ್ದಕ್ಕೆ ಬಿಟ್ಟರು.
Destination.
ಓ, ಸೊ ಕನ್ಫರ್ಮ್ ಆಯಿತು, ಅದು ಬೆಂಕಿ ಹಾಕಿರೋದಲ್ಲ, ಬೆಂಕಿ ಬಿದ್ದಿರೋದು ಬಿಸಿಲಿಗೆ ಅಂತ. ಸೊ ಗುಡ್ಡ ಆಗಿದ್ದಕ್ಕೆ ಬೆಂಕಿ ಬಿದ್ದಿದೆ. ಔಚ್ ಔಚ್. ಇದು ಯಾರಿಗುರು ಕಾರ್ ತಂದವರು ಇಲ್ಲಿಗೆ? ಲೆಜೆಂಡು. ಲ, ಎಲ್ಲಿದ್ಯಾ ನೀನು ಇಷ್ಟು ದಿನ? ಅದು ಎರಿಟಿಗ ತಾರ್ಗಿರ್ತದಿದ್ರೆ ಏನೋ ಅನ್ಬೋದು. ನಮ್ಮ offroading ಗಾಡಿ ಮರ್ಯಾದೆ ತೆಗಿತೀಯಲ್ಲ ಗುರು, ಎರ್ಟಿಗ ತಂದು. ಅವು ಇವನ್ ನೋಡಿ, ಇವನ ಅವನ ಈಕೋಸ್ಪೋರ್ಟ್ ತಂದವನೆ. ಓಕೆ, ಈಕೋಸ್ಪೋರ್ಟ್ ಒಂಥರ ಆಫ್ ರೋಡರು, ಬಟ್ ಎರ್ಟಿಗ i20. ಅಣ್ಣ ನೀ ಗ್ರೇಟ್ ಕಣಣ್ಣ. ಕಿಯಾ ಸೆಲ್ಟೋಸ್, ಮತ್ತೊಂದು ಎರ್ಟಿಗ. ಏನಾಗ್ತಿದೆ ಇಲ್ಲಿ? ಅಯ್ಯ ಅಯ್ಯ ಅಣ್ಣ ಅಣ್ಣ, ಯಾಕಣ ಬಂದೆ ನೀನು?
ಫುಲ್ಲು ಸ್ಟ್ರೆಸ್ ಆಗ್ಬಿಟ್ಟಿದ್ದೀನಿ, ಬಾಯೆಲ್ಲ ಒಣಗೋಗಿದೆ. ಔಚ್. ಹುಷಾರಾಗಿ ಹೋಗ್ಬೇಕು, ಟೈರ್ ಪಂಚರ್ ಇದ್ದರೆ. ಇದು ಬೇರೆ ಟ್ಯೂಬ್ಲೆಸ್ ಅಲ್ಲ, ಟ್ಯೂಬ್ ಟೈರು. ನಾನು ಎಲ್ಲ ಫಿಕ್ಸ್ ಆಗಬೇಕಷ್ಟೇ ಆಮೇಲೆ. ಇಲ್ಲಿ ವೆಹಿಕಲ್ಸ್ಗಳು ಬರ್ತವೆ, ಹಾಗಾಗಿ ನಾನು ಲೆಫ್ಟಲ್ಲೇ ಇರ್ತೀನಿ. ಸಡನ್ನಾಗಿ ಯಾವ್ದಾದ್ರು ವೆಹಿಕಲ್ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದಕ್ಕೆ. ಅಮ್ಮ, ಇಲ್ಲಲ್ಲ ಹೆಂಗೆ ತಂದರು ಗುರು ಎರ್ಟಿಗಾ i20ನ. ಏನು ಗುರು ಇದು ಇಷ್ಟು ದಪ್ಪ ಇದೆ. ಹೌಚ್, ಕೈ ನೋವು ಬಂತು. ಒಂದ್ಸಲ ತೋರಿಸ್ಬಿಡ್ತೀನಿ ಎಷ್ಟು ದೊಡ್ಡ ಇದೆ ಅಂತ. ವೈಡ್ ಸ್ಕ್ರೀನಲ್ಲಿ ನಿಮಗೆ ದೊಡ್ಡ ಕಾಣಿಸುತ್ತೆ. ಓಕೆ, ರೋಡ್ ಇಲ್ಲಿಗೆ ಎಂಡ್ ಆಯಿತು ಮ್ಯಾಪ್ ಪ್ರಕಾರ, ಬಟ್ ಇನ್ನು ರೋಡ್ ಇದೆ ನೋಡಿ. ವಿಂಡ್ ಮಿಲ್ ಹತ್ರ ಬಂದೀನಿ, ಎಷ್ಟು ದೊಡ್ಡ ಇದೆ ಅಂತ. ಉಫ್, ಒಂದು ಟ್ಯೂಬ್ ನೋಡಿ ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ದಪ್ಪ ಇದೆ. ಇನ್ನು ಸುಮಾರು ವಿಂಡ್ ಟನಲ್ಸ್ ಇದೆ ಹಾಗೆ, ಸಾರಿ ವಿಂಡ್ ಮಿಲ್ಸು. ಇನ್ನೊಂದು 4 to 5 kilometres ಇದೆ ರೋಡು. ಇದು ಜಸ್ಟು ಒಂದು ರೆಕ್ಕೆ, ಒಂದು ರೆಕ್ಕೆನೇ ದಪ್ಪ ಇದೆ ನೋಡಿ. ಅದು ಮೇಲೆ ಕಾಣಿಸ್ತಿದೆಯಲ್ಲ ನಿಮಗೆ ಫ್ಯಾನ್ಸ್ ಥರ. ಸೊ ಅದು ಒಂದಿದು ಎಷ್ಟು ದಪ್ಪ ಇರುತ್ತೆ ನೋಡಿ ಒಂದು. ಎಷ್ಟು ಉದ್ದ ಇದೆ ನೋಡಿ. ಅಲ್ಲಿಂದ ನೋಡ್ಬೇಕಾದ್ರೆ ತುಂಬ ಸಣ್ಣ ಕಾಣಿಸುತ್ತೆ ನೋಡಿ. ಯಾವುದೋ ದೇವಸ್ಥಾನ ಎಲ್ಲ ಇದೆ. ಇನ್ನು ಸುಮಾರು ವಿಂಡ್ ಟನಲ್ಸ್ ಇದ್ದಾವೆ. ರೋಡ್ ಬರ್ತಾ ಬರ್ತಾ ಕೆಳಗೆ ಹೋಗಿದೆ. ಸೊ ನಿಮಗೆ ತೋರ್ಸೋಕ್ಕಾಗತ್ತಾ? ಓಕೆ ನೋಡಿ, ರೋಡ್ ಅಲ್ಲೇ ತನಕ ಎಲ್ಲ ಹೋಗಿದೆ. So let's continue the ride. ಯಾರು ಬರೋಕ್ಕಿಂತ ಮುಂಚೆ ಎಸ್ಕೇಪ್ ಆಗ್ಬೇಕು ಇಲ್ಲಿಂದ, ಓಡ್ಸೋಕ್ಕಿಂತ ಮುಂಚೆ. ಮೊದಲೇ ಫೈರ್ ಅಲರ್ಟ್ ಬಂದಿದೆ ಈ ಏರಿಯಾದಲ್ಲಿ ಅಂತ ಹೇಳಿದ್ದಾರೆ. ಕೈ ನೋವು ಸ್ಟಾರ್ಟ್ ಆಯ್ತು ನನಗೆ.
ಮೂಳೆ ಮುರಿದಿರೋ ಅಂಥ ಕೈ ಇದು. ಸೊ ಅದಕ್ಕೆ ನೋವು ಆಗೋದು ಕಾಮನ್ನು. ಸೊ ಅದಕ್ಕೆ ಸ್ವಲ್ಪ ರ್ಯಾಶ್ ಆಗಿ ಹೋಗಲ್ಲ, ಈಸಿಯಾಗಿ ಹೋಗ್ತೀನಿ. ಬಿದ್ದಿದ್ದೆ ಗುರುವೇ, ಬಿದ್ದಿದ್ದೆ. ಕಾನ್ಸಂಟ್ರೇಟ್. ಇಲ್ಲಿ ಮಣ್ಣು ಭಾರಿ ಲೂಸ್ ಇದೆ, ಸ್ಕಿಡ್ ಆಗುತ್ತೆ ನೋಡಿ ಹೇಗೆ ಕಾಣುತ್ತೆ ಸಿಟಿ ವ್ಯೂ. ಇದು ಅವಕ್ಕಿಂತನೂ ಸ್ವಲ್ಪ ಸಣ್ಣ ಕಾಣಿಸ್ತಾ ಇದೆ ಯಾಕೋ ನನಗೆ, ಅಷ್ಟೊಂದು ಹೈಟ್ ಇಲ್ಲ ಇದು. ಹೌದು, ಸಣ್ಣದೇ ಇದು. ಹೆಂಗೋಗ್ಬೇಕು ಗುರುವೆ? ಒಂದು ಸಲ ಹಿಂಗೆ ಹೋಗಿ ಬರೋಣ, ಏನಿದೆ ನೋಡೋಣ. ಓಕೆ, ಇದು ವಿಂಡ್ ಟನಲ್ಲಿಗೆ ದಾರಿ. ಒಂದು ಸಲ ಇಲ್ಲಿ ಫೋಟೋ ತಗೊಂಡು ಹೋಗೋಣ. ಕರೆಂಟ್ ಇದೆಯಾ? ಯಾಕೋ ಕರೆಂಟ್ ಇದೆ ಅನ್ಸತ್ತೆ ಇಲ್ಲಿ. ಕರೆಂಟ್ ಗಿರೆಂಟ್ ಹೊಡೆದಕ್ಕಾಗಿ ಆದರೆ ಏನು ಮಾಡೋಣ? ಇಲ್ಲಿ ಮಾತ್ರ ಫೋಟೋ ತಗೊಂಡಿತ್ತಿ ಹೋಗಲೇಬಾರ್ದು, ದೊಡ್ಡ ಕ್ರೈಮ್ ಅದು. ಕರೆಂಟ್ ಗಿರೆಂಟ್ ಇದೆಯಾ? ಬಟ್ಟೆ ನೇತಾಕಕ್ಕಂತೂ ಮಾಡಿರಲ್ಲ ಈ ವಯರು, ಕರೆಂಟ್ ಇದ್ದೇ ಇರುತ್ತೆ. ಪಟ್ಟ ಹೋಗಿ ಬರೋಣ. ಪ್ರಪಾತ ಅಲ್ಲ ಗುರು ಇದು. ನೋಡಿ ಸೀನರಿ ಹೇಗೆ ಕಾಣುತ್ತೆ ಅಂತ. ನಂಗೆ ಗೊತ್ತು ಸ್ವಲ್ಪ ಮಂಜು ಮಂಜ ಕಾಣಿಸುತ್ತೆ, ಬಟ್ ರಿಯಲ್ ಕಣ್ಣಲ್ಲಿ ಅಲ್ಟಿಮೇಟ್ ಆಗಿದೆ ನೋಡಿ. ಫುಲ್ ಪ್ರಪಾತ ಇದೆ ಇಲ್ಲಿ. ಸೊ ಬೈಕು ವಿಂಟನಲ್ಲಿದೆ ನೋಡಿ. ಓ ಶಿಟ್, ಜಾರತ್ತೆ ಇಲ್ಲಿ, ಜಾರತ್ತೆ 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 ಜಾರತ್ತೆ. ಅಯ್ಯಪ್ಪ, ಫುಲ್ ಮಣ್ಣು ಲೂಸ್ ಇದೆ, ಹುಷಾರಾಗೋಗ್ಬೇಕು. ಇಲ್ಲಲ್ಲ ಕಾರ್ ತೊಗೊಂಡು ಹೆಂಗೆ ಹೋದ್ರು ಗುರು, ನಾನು ನೋಡಬೇಕು ಹೆಂಗೆ ಹೋದರು ಅಂತ. ಇದೇನು ಗುರು ಮತ್ತೆ ಎರಡು ರೋಡ್ ಹೋಯ್ತು. ಮೇ ಬಿ ಅಲ್ಲಿಗೆ ಜಾಯ್ನ್ ಆಗತ್ತಾ ಇದು.
ಇಲ್ಲ, ಅದು ಕೆಳಗಡೆ ಹೋಗುತ್ತೆ. Okay, let's continue. Original road ಇದೆ ಅಂತ ಅನಿಸ್ತಿದೆ. ಅಯ್ಯೋ ಅಯ್ಯೋ, ಮುಳ್ಳಿದೆ ಗುರು, ಮುಳ್ಳಿದೆ ಗುರು. ರೈಡಿಂಗ್ ಜಾಕೆಟ್ ಹಾಕೊಂಡಿರಲಿಲ್ಲ ಅಂದಿದ್ರೆ ಕುರುಪ್ ಬೀಳ್ತಿತ್ತು ಇಷ್ಟೊತ್ತಿಗೆ. ಔ ಔ ಔ, second gear needed, go easy ಅಷ್ಟೇ, ಏನಿಲ್ಲ. ಇಲ್ಲೇ ರೋಡ್ ಆಯ್ತಲ್ಲ ಗುರುವೆ, ಅದು ವಿಂಟನಲ್ಲಿಗೆ. ನೋಡೋಣ ಟಾಪಲ್ಲಿ ಏನಿದೆ ಅಂತ ನೋಡೋಣ. ವಿಂಟನಲ್ಲಿ ನೋಡಿದ್ವಿ ಸಾಕು. ಇದೇನು ಗುರು, ಡೆಡ್ ಬಂದ್ವಿ. ಇದೇ ಟಾಪಾ ಬ್ರೋ? ಇದೇ ಟಾಪಾ? ಇಲ್ಲೇ ಲಾಸ್ಟಾ? ಇದೇ ಟಾಪ್ ಅಂತೆ. ಸೊ ನಿಮಗೆ ಈ ಲೊಕೇಶನ್ ತೋರಿಸ್ತೀನಿ. ನೋಡುಗರು, ಒಂದು ಫ್ಯಾನಿನ ರೆಕ್ಕೆ ಎಷ್ಟು ಉದ್ದ ಇದೆ ಅಂತ. ಇಲ್ಲಿರೋದು ಎದುರುಗಡೆ ಇರೋದು ಸ್ವಲ್ಪ ಉದ್ದದ್ದೇ ಅನ್ಸತ್ತೆ. ಇದನ್ನ ನೋಡುಗರು ಎಷ್ಟು ಹ್ಯೂಜ್ ಆಗಿದೆ. ಅಯ್ಯಪ್ಪ, ಅಲ್ಟಿ ಮಾತ್ರ. ಯಾಕೋ ಇನ್ನೂ ಬಾಕಿ ಇದೆ ಅಂತ ಅನ್ನಿಸ್ತಾ ಇದೆ. ಇದೇ ಟಾಪಲ್ಲಿ. ಸೊ ನೋಡಿ, ಲೋಕಲಲ್ಲೇ ಹೇಳಿದ್ರು ಇದೇ ಟಾಪ್ ಅಂತ. ಸೊ ಟಾಪಿಗೆ ಬಂದಿದ್ದೀನಿ. ಸೊ ಇಲ್ಲೊಂದು ದೊಡ್ಡ ವಿಂಡ್ ಮಿಲ್ ಇದೆ ನೋಡಿ. ಇದು ಜಸ್ಟ್ ಒಂದು ರೆಕ್ಕೆ ಅದರದ್ದು, ಎಷ್ಟು ಉದ್ದ ಇದೆ ಅಂತ.
I've been in and out my mind since I hit your phone. I've been counting up the times that I did you wrong. I just want you by my side when I get real gone. Feel it's been a little A while since we got along, yeah. We've been playing stupid games, the situation rotates. And they say communication safe relations, okay. Medicated how I'm patient, wasting time ain't the way. 'Cause I can see it on your face. I've been tossing, turning, staying up all night long. I've been calling, yearning, wondering what I did wrong. I could tell by your eyes, you got something to hide. So open your mind up, let me inside, and let's make it right.
ನೋಡಿ ವಿಂಡ್ ಮಿಲ್ಲನ್ನು ಹೆಂಗೆ ಬೋಲ್ಟ್ ಮಾಡಿದ್ದಾರೆ ಅಂತ ನೆಲಕ್ಕೆ. ಇದು ಅಡಿಗಡೆ ಏನೇನಿದೆ ಗೊತ್ತಿಲ್ಲ ನನಗೆ, ಬಟ್ ನೋಡಿ ಇಲ್ಲಿ ಎಷ್ಟು ಕರೆಂಟ್ ಉತ್ಪಾದನೆ ಆಗುತ್ತೆ ಅಂತ. 1500 ಕಿಲೋ ವಾಟ್ ಪ್ರೊಡ್ಯೂಸ್ ಆಗುತ್ತೆ ಒಂದು ವಿಂಡ್ ಮಿಲ್ಲಿಂದ. ಫೈನಲಿ ಬಾಯ್ ಬಾಯ್ ಹೇಳೋ ಟೈಮ್ ಬಂತು. ವಾಪಸ್ ರಿಟರ್ನ್ ಕೆಳಗಡೆ ಹೋಗೋಣ. ಅಲ್ಲೆಲ್ಲ ಗುಡ್ಡದ ಮೇಲೆ ತುಂಬ ಇದ್ದಾವೆ, ಅದೆಲ್ಲ ತುಂಬ ದೂರ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಯಾವುದೋ ಒಂದು ದಾರಿ ಹೋಗ್ತಾ ಇತ್ತು, ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತ. ಇದು ಕೆಳಗೊಂದು ಹೋಗದೆ ಇದ್ರೆ ಸಾಕು. ಯಾಕೋ ನೋಡ್ತಾ ಇದ್ರೆ ಅಲ್ಲಿರೋ ವಿಂಟನಲ್ಲಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ. We don't care about wind tunnel, we only care about roads. If roads are good, we are happy. Oh my god Zilla, what is this road? ಕೆಳಗೆಲ್ಲ ಇದೆ ಗುರು ರೋಡು. ಹೋಗಿದ್ನಲ್ಲ ಗುರುವೇ, ಕಾನ್ಸಂಟ್ರೇಟ್ ಕೀರ್ತಿ. ಓಕೆ, ಈ ರೋಡ್ ಇಲ್ಲಿಗೆ ಎಂಡು. ಡ್ಯಾಮೇಜ್ ಆಗಿದೆ, ಅದಕ್ಕೆ ತೆಗ್ದಿದ್ದಾರೆ. ಇನ್ನೂ ಮೂರು ಇಟ್ಟಿದಾರಲ್ಲ ಗುರು ಇಲ್ಲಿ. ನೋಡಿ ಇಲ್ಲಿಂದ ಅಲ್ಟಿದೆ location. I am in the end of the road. ಅಲ್ಲೇನೋ ರೋಡೆಲ್ಲ ಇದೆ, ಎಲ್ಲಿಗೆ ಹೋಗುತ್ತದು? ನಾನೇನಾದ್ರು ಬಂದಿದ್ದಾರಿನೇನ ಇರಬಹುದು. ಇಲ್ಲಂದು ಮಸ್ತಾಗಿ ಫೋಟೋ ತಗೊಂಡು ಹೋಗೋಣ. ಫುಲ್ಲು ಡ್ರೈನ್ಡ್ ಔಟ್ ಆಗ್ಬಿಟ್ಟೀನಿ. ನೀವ್ಯಾರು ಬರೋರು ಇದ್ದರೆ ಅದು ಬಿಸಿಲು ಹೊತ್ತಲ್ಲಿ ಒಂದು ಬಾಟಲ್ ನೀರು ಹಿಡ್ಕೊಬನ್ನಿ. ನಾನು ನೀರು ಹಿಡ್ಕೊಬಂದಿಲ್ಲ, ಅದೇ ತಪ್ಪು ಮಾಡಿದೆ. ಫುಲ್ಲು ಡಿಹೈಡ್ರೇಟ್ ಆಗ್ಬಿಟ್ಟೀನಿ. ಕೈ ಕೂಡ ನೋವ್ತಾ ಇದೆ. ಶೀಶ್. ಹುಷಾರಾಗಿ ಬನ್ನಿ ಇಲ್ಲಿ ಬರ್ಬೇಕಾದ್ರೆ. ಫುಲ್ ಲೂಸ್ ಗ್ರಾವಲ್ ಇದೆ. ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆ ನನಗೆ. ಆ ದೇವಸ್ಥಾನಕ್ಕೆ ಹೇಗೆ ಹೋಗೋದು ಅಂತ ಕೇಳ್ಬೇಕು ಯಾರಿಗಾರು. ನೋಡಿ, ಯಾರೋ ಎಣ್ಣೆ ಹೊಡೆದ್ಬಿಟ್ಟು ಬಾಟ್ಲಿ ಹೊಡೆದಾಕೆ ಹೋಗ್ಯಾರೆ. ಗಾಡಿ ಟೈರಿಗೆ ಸಿಕ್ಕಿದ್ರೆ ಮೊದಲೇ ನಮ್ಮದು ಟ್ಯೂಬ್ ಟೈರು.
ಇಲ್ಲಿ ಜೀಪ್ಸ್ಗಳು ತಗೋ ಬಂದ್ರೂ ಒಳ್ಳೆ ಮಜಾ ಸಿಗುತ್ತೆ. ಸೊ ಮೇ ಬಿ ನನಗೆ ದೇವಸ್ಥಾನ ಕಾಣಿಸ್ತಿತ್ತಲ್ಲ, ಅಲ್ಲಿಗೆ ಹೋಗಬೇಕು ಅಂದರೆ ಈ ರೋಡಲ್ಲಿ ಹೋಗಬೇಕು ಅಂತ ಅನಿಸುತ್ತೆ. ಹೋಗಿ ನೋಡೋಣ ಏನಿದೆ ಅಂತ. Okay, I think I am in a right road. Shit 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 shit, loose ಮಾಡಿ ಲೂಸ್ ಮಾಡಿ. Ouch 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 ouch. ನಮ್ಮ ಮನೆಯಿಂದ ಹೊರಟಾಗ 10:30 ಆಗಿತ್ತು, ಇವಾಗ 12:25 ಆಯಿತು. ಏನಿಲ್ಲ ಅಂದರೂ 1.5 ಗಂಟೆ offroading ಮಾಡಿದ್ದೀನಿ ಇವತ್ತು. 1 ಅವರ್ ಅಂತೂ ಮಾಡಿದ್ದೀನಿ ಪಕ್ಕ. ಹಾಫ್ ಆನ್ ಅವರ್ ಅಲ್ಲಿ ಇಲ್ಲಿ ತಿರುಗಾಡಿದ್ದೀನಿ ಅಂದ್ರೂ. ನೋಡಿ ಅಲ್ಲೆಲ್ಲ ರೋಡ್ ಕಾಣಿಸ್ತಾ ಇದೆ. ಇವತ್ತು ಹೋಗ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. Should I go? ಯಾಕಂದರೆ ಇಡೀ ಲೊಕೇಶನಲ್ಲಿ ನಾನು ಒಬ್ಬನೇ ಇದ್ದೀನಿ. ಇನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಇದೆ. ಇವಾಗ ಏನಿಲ್ಲ ಅಂದ್ರೂ ಒಂದು 5 to 6 kilometres explore ಮಾಡಿದ್ದೀನಿ. ಆ ಗುಡ್ಡದ ಮೇಲೆ ಹೋಗಬೇಕಿತ್ತು, ಇನ್ನು ಸುಮಾರು ವಿಂಡ್ ಟನಲ್ಸ್ ಇದ್ದಾವೆ, ಸಾರಿ ವಿಂಡ್ ಮಿಲ್ಸ್ ಇದ್ದಾವೆ, ಅಲ್ಲಿನ್ನೂ ಎಕ್ಸ್ಪ್ಲೋರ್ ಮಾಡಬೇಕಿತ್ತು. ಬಟ್ ಅಷ್ಟೊತ್ತಿಗೆ ಗೋಪುರದ್ದು ಬ್ಯಾಟ್ರಿ ಲೋ ಆಯಿತು. ಸೊ ನನ್ನ ಹತ್ರ ಬ್ಯಾಕಪ್ ಬ್ಯಾಟ್ರಿ ಇಲ್ಲ. ಹಾಗಾಗಿ ಈ ಲೊಕೇಶನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಮತ್ತೊಂದು ದಿನ ಬರ್ತೀನಿ. ಇಲ್ಲೇನೋ ಇನ್ನೂ ತುಂಬ ದೂರ ಇದೆಯಂತೆ. ಏನಿಲ್ಲ ಅಂದರೂ ನಂಗೆ ಅನ್ಸೋ ಪ್ರಕಾರ ಅಲ್ಲಿ ಟಾಪ್ ತನಕನೂ ಹೋಗ್ತೀವಿ. ಸೊ ನಾವಿನ್ನೂ ಇಲ್ಲೇ ಇರೋದು, ಇನ್ನೂ ಫುಲ್ಲು ಗುಡ್ಡ ಹತ್ಕೊಂಡು ಹೋಗ್ಬೇಕು. ಏನಿಲ್ಲ ಅಂದರೂ ಇನ್ನೊಂದು 6 ಕಿಲೋಮೀಟರ್ಸ್ ಇರಬಹುದು. ಬ್ಯಾಟ್ರಿ ಡೆಡ್ ಆಗಿದೆ, ಇನ್ನು ಟಾಪ್ ತನಕ ಹೋಗಿ ಬಂದರೂ ಏನೂ ಯೂಸ್ ಇಲ್ಲ. ನಾನು ನಿಮಗೆ ಏನು ತೋರ್ಸೋಕ್ಕಾಗಲ್ಲ, ಬರೀ ನಾನು ನೋಡ್ಕೊಂಡು ಬರ್ಬೋದು. ಸೊ ಅದ್ರ ಬದಲು ಇನ್ನೊಂದು ದಿವಸ ಇಲ್ಲಿಗೆ ಬರೋಣ. ಕೂದಲು ಸ್ವಲ್ಪ ಇಗ್ನೋರ್ ಮಾಡಿ, ಹೆಲ್ಮೆಟ್ ಹಾಕೊಂಡಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಮೆಸ್ಸಿ ಆಗಿದೆ. ಆ ಲೊಕೇಶನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇನ್ನೊಂದು ದಿವಸ ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಏನು ಇಷ್ಟ ಆಯಿತು, ಇನ್ನೂ ಏನು ರೆಕಮೆಂಡೇಶನ್ ಇದ್ದರೆ ರೆಕಮೆಂಡ್ ಮಾಡಿ. ಲೊಕೇಶನ್ಸು ಶಿವಮೊಗ್ಗದಲ್ಲಿ ಯಾವ್ದಾದ್ರು ಇದ್ದರೆ. ಈ ವಿಡಿಯೋಗೆ ಇಷ್ಟೇ. Be positive, be creative, be adventurous ಅಂತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.